ಅವರೊಬ್ಬ ಅತ್ಯುತ್ತಮ ಶಿಕ್ಷಕರು ಮತ್ತು ಮಕ್ಕಳ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥವ್ರು. ದಾನಿಗಳನ್ನು ಹಿಡಿಯುವುದರಲ್ಲಿ ಎತ್ತಿದ ಕೈ.
ವಿದ್ಯಾರ್ಥಿಗಳು ಅದ್ಭುತವಾದಂಥ ವಿದ್ಯಾರ್ಥಿಗಳು ಸರ್. ನೀವು ಇವತ್ತು ಇವತ್ತು ಅದು ಸಾಕ್ಷಿ ಆಯ್ತಲ್ಲ, ಇವತ್ತು ಇವತ್ತು ಅದೇ ಸಾಕ್ಷಿ. ಇವತ್ತು ನಾನು ಏನು ಮಾಡಿದೆ ಸೇವೆ ಅನ್ನೋದಕ್ಕೆ ಇವತ್ತು ಅವ್ರು ತೋರಿಸ್ಕೊಟ್ರು. ಅದೇ ನನಗೆ ಇವತ್ತು ನ್ಯಾಷನಲ್ ಅವಾರ್ಡು, ಸ್ಟೇಟ್ ಅವಾರ್ಡು ಅದೇ.
ಬಹಳ ಒಳ್ಳೆಯವ್ರು ನಮ್ಮೇಷ್ಟ್ರು, ಕನ್ನಡ ಪಾಠ ಮಾಡ್ತಿದ್ರು, ಅಂದದ ಚಂದದ ಪಾಠದ ಜೊತೆಯಲ್ಲಿ ಜೀವನದಾಟ ಕಲಿಸ್ತಿದ್ರು, ಬದುಕಿನ ಮೌಲ್ಯ ಕಲಿಸ್ತಿದ್ರು. ಈ ಹಾಡಿನ ಸಾಲುಗಳೇ ಕನ್ನಡ ಮೇಷ್ಟ್ರು ಪಾಠನ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅಂತ ಹೇಳ್ತಿವೆ. ಸರ್ಕಾರಿ ಕೆಲಸ, ಅಟೆಂಡೆನ್ಸ್ ಹಾಕಿದ್ವ, ಸಂಬಳ ಬಂತ ಅನ್ನೋ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇಂತಹ ಕಾಲದಲ್ಲಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಸೇವೆಯಿಂದ ನಿವೃತ್ತರಾಗಿದ್ದಕ್ಕೆ ಊರಿನ ಜನ ಮತ್ತು ವಿದ್ಯಾರ್ಥಿಗಳು ಅಚ್ಚುಮೆಚ್ಚಿನ ಶಿಕ್ಷಕರಿಗೆ ದೊಡ್ಡ ಗಿಫ್ಟ್ ನೀಡಿದ್ದಾರೆ. ದೇವರ ರೀತಿ ಊರಲ್ಲಿ ಅಂಬಾರಿಯಲ್ಲಿ ಮೆರವಣಿಗೆ ನಡೆಸಿದ್ದಾರೆ. ಹೂವಿನ ಸುರಿಮಳೆಗರೆದು ಹೃದಯ ತುಂಬಿದ ಗೌರವ ಸಮರ್ಪಿಸಿ ಬೀಳ್ಕೊಟ್ಟಿದ್ದಾರೆ. ಇಂತಹ ಭಾಗ್ಯ ಸಾಮಾನ್ಯ ಶಿಕ್ಷಕನಿಗೂ ಸಿಗಲ್ಲ. ಹಾಗಾದರೆ ಇಂತಹ ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾದ ಅಸಾಮಾನ್ಯ ಶಿಕ್ಷಕರು ಯಾರು? ಈಗಲೂ ಶಿಕ್ಷಕರನ್ನು ದೇವರಂತೆ ಪೂಜಿಸಿದ ಜನ ಮತ್ತು ವಿದ್ಯಾರ್ಥಿಗಳು ಇದ್ದಾರಾ ಎನ್ನುವುದಕ್ಕೆ ಈ ಸುದ್ದಿನೇ ಸಾಕ್ಷಿ. ಹೀಗೆ ಮೆರವಣಿಗೆಯಲ್ಲಿ ಸಾಕ್ತಿರೋ ಶಿಕ್ಷಕರ ಹೆಸರು ಅಶೋಕ್ ಸಂಗನಗೌಡ ಪಾಟೀಲ್. ಮೂಲತಃ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ನಿಂಬಲಗುಂದಿ ಗ್ರಾಮದವರು. ಕೃಷಿ ಕುಟುಂಬ ಹಿನ್ನೆಲೆ ಅಶೋಕ್ ಪಾಟೀಲ್ ಎಂಬ ಕನ್ನಡ ಭಾಷಾ ಶಿಕ್ಷಕ ಪಾಠದ ವೃತ್ತಿ ಪ್ರಾರಂಭ ಮಾಡಿದ್ದು ಬೆಂಗಳೂರಿನ ಯಲಹಂಕದಿಂದಲೇ. ಈಗಿನ ಯಲಹಂಕ ತಾಲೂಕಿನ ಕೊಲೂರಾಯನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ. ನಂತರ ಎರಡು ಸಾವಿರದ ಹನ್ನೊಂದರ ಸುಮಾರಿಗೆ ಬೆಂಗಳೂರಿನ ಯಲಹಂಕ ತಾಲೂಕು ಕಲ್ಲು ಬಂಡೆ ಖ್ಯಾತಿಯ ಬೆಟ್ಟಹಲಸೂರು ಸರ್ಕಾರಿ ಪ್ರೌಢಶಾಲೆಗೆ ಬರ್ತಾರೆ. ಸಾಮಾನ್ಯ ಕನ್ನಡ ಮೀಡಿಯಂ ಸರ್ಕಾರಿ ಶಾಲೆನ ದಾನಿಗಳು ಮತ್ತು ಬೆಟ್ಟಹಲಸೂರು ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರ ನೆರವಿಂದ ಯಾವುದೇ ಪ್ರೈವೇಟ್ ಶಾಲೆಗೆ ಕಡಿಮೆ ಇಲ್ಲದಂತೆ ಬೆಳೆಸಿ ಪೋಷಿಸ್ತಾರೆ. ಕಸ್ತೂರಿ ಪರಿಮಳ ಸೂಸು ಕನ್ನಡ ಭಾಷೆನ ಇಷ್ಟ ಆಗೋ ರೀತಿ ಹಾಡ್ತಾ ಕುಣಿತಾ ಸದಾ ನೆನಪಲ್ಲಿ ಉಳಿಯೋ ರೀತಿ ಪಾಠ ಮಾಡ್ತಿದ್ರು. ಇಷ್ಟು ಸಾಕಲ್ಲವೇ ಮಕ್ಕಳು ಮತ್ತು ಜನರ ಹೃದಯ ಗೆಲ್ಲಲು?
ಸರ್, ನಾನು ಉತ್ತರ ಕರ್ನಾಟಕದ ಹುಣಗುಂದ ತಾಲೂಕು ಐಹೊಳೆ ಪಕ್ಕದಲ್ಲಿರ್ತಕ್ಕಂಥ ನಿಂಬಲಗುಂದಿ ಗ್ರಾಮದವನು.
ಯಾವ ಊರು?
ನನ್ನ ತಂದೆ ತಾಯಿ ಪಾಪ ಕೃಷಿಕರವರು, ಇಬ್ಬರು ತುಂಬ ಕೃಷಿಕರು. ಕೃಷಿಕ ಅಂದ್ರೆ ಮಿಡ್ಲ್ ಕ್ಲಾಸ್ ಜನ ಇದ್ದರು. ಅವರು ಚೆನ್ನಾಗಿ ನಮ್ಮನ್ನು ನೋಡಿಸಿ ಒಂದರಿಂದ ಏಳನೇ ತರಗತಿ ನಮ್ಮ ಗ್ರಾಮದಲ್ಲಿ. ಆ ತದನಂತರ ನಾನು ಒಂದು ನಮ್ಮೂರ ಪಕ್ಕದಲ್ಲಿರ್ತಕ್ಕಂಥ ಹೈಸ್ಕೂಲು, ಆಮೇಲೆ ನಾನು ನೆಕ್ಸ್ಟು ಅಲ್ಲಿ ನಮ್ಮೂರ ಪಕ್ಕದಲ್ಲಿ ಒಂದು ಜೂನಿಯರ್ ಕಾಲೇಜು. ಆದ ನಂತರ ನಾನು ಬೆಂಗಳೂರಿಗೆ ಬಂದಿದ್ದು. ನಮ್ಮ ಸಹೋದರ ಇಲ್ಲೇ ಇದ್ದರು. ನಮ್ಮ ಸಹೋದರನ ಮತ್ತು ನಮ್ಮ ಭಾವನ ಅಕ್ಕರ ಗಂಡ ಇಲ್ಲೇ ಇದ್ರಿಂದ ಅವ್ರ ಜೊತೆಗೆ ಬಂದು ಇಲ್ಲೇ ಬೆಂಗಳೂರು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ಓದಿ ಆಮೇಲೆ ಮಾಸ್ಟರ್ ಡಿಗ್ರಿ ಮಾಡಿ, ಆ ತದನಂತರ ನನಗೆ ಎಂಪ್ಲಾಯ್ಮೆಂಟ್ ಮೂಲಕ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಷ್ಟು ನಾನು ಮಾಡಿದ್ದು ಇಲ್ಲೇ ಕೊಲೂರನಹಳ್ಳಿ ಅಂತೇಳಿ ಹೆಸರುಘಟ್ಟ ಹೋಬಳಿ, ಅಲ್ಲಿ ಹದಿನೇಳು ವರ್ಷ ಸರ್ವಿಸ್ ಮಾಡಿದೆ. ತದನಂತರ ಎರಡು ಸಾವಿರ ಇಪ್ಪತ್ತೊಂದು ಇಲ್ಲಿ ಏಪ್ರಿಲಿಂದ ಇಲ್ಲಿಗೆ ಹದಿನೈದು ವರ್ಷಗಳ ಕಾಲ ಈ ನಿರಂತರವಾದ ಸೇವೆ ಮಾಡಿದ್ದೀನಿ. ಈ ಇಲ್ಲಿ ಈ ಗ್ರಾಮದ ಸೇವೆಗೆ ಊರಿನ ಪ್ರಮುಖರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನರು, ಜೊತೆಗೆ ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತು B O D D P ಐಗಳಾಗಿರ್ಬೋದು, ಎಲ್ಲ ಸಂಬಂಧಪಟ್ಟರು ಮತ್ತು ನನ್ನ ಮುಖ್ಯ ಶಿಕ್ಷಕರು, ನನ್ನ ಸ ಸಿಬ್ಬಂದಿ ವರ್ಗ ಎಲ್ಲ ನಮ್ಮ ಶಿಕ್ಷಕರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸರ್. ಆ ಸಪೋರ್ಟ್ ಮಾಡಿದ ಇವತ್ತಿನ ಒಂದು ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರೋಕ್ಕೆ ಸಾಧ್ಯ ಆಯ್ತು.
ಅವ್ರು ಮಾಡಿದ್ದು ಒಂದು ಗದಾಯುದ್ಧ ಅಂತ ಒಂದು ಪದ್ಯ ಇದೆ ಹಳಗನ್ನಡ. ಅವರಷ್ಟು ಸ್ಪಷ್ಟವಾಗಿ ಮಕ್ಕಳಿಗೆ ಅರ್ಥ ಆಗದವ್ರ ರೀತಿ ಯಾರೂ ಹೇಳ್ಕೊಟ್ಟಿಲ್ಲ. ಭೀಮ ಮತ್ತು ದುರ್ಯೋಧನ ಮಧ್ಯೆ ನಡೆಯೋ ಒಂದು ಗದಾಯುದ್ಧನ ಎಷ್ಟು ಕ್ಲೀನಾಗಿ ಮಕ್ಳಿಗೆ ಅರ್ಥ ಆಗೋ ಥರ ಹೇಳಿದ್ರು ಅಂದರೆ, ಭೀಮ ಮತ್ತು ದುರ್ಯೋಧನ ಯುದ್ಧ ಮಾಡ್ಬೇಕಾದ್ರೆ ಇಡೀ ಪ್ರಕೃತಿ ಮರಗಳೆಲ್ಲ ಅಳ್ಳಾಡ್ತಾ ಇದ್ವಂತೆ, ಭೂಕಂಪ ಹಂಗೆ ನಡುಗ್ತಾ ಇತ್ತಂತೆ ಭೂಮಿ. ಅಷ್ಟು ಹೇಳ್ತಾ ಇದ್ರೆ ಇವಾಗೂ ಮೈಯೆಲ್ಲ ಜುಮ್ಮ ಅನ್ನತ್ತೆ, ಅಷ್ಟು ಚೆನ್ನಾಗಿ ಮಾಡೋರು ಪಾಠ ಅವರು. ಹಳಗನ್ನಡನ ಮಕ್ಕಳಿಗೆ ಅರ್ಥ ಮಾಡಿಸೋದು ತುಂಬ ಕಷ್ಟ. ಹೊಸ ಕನ್ನಡನೇ ಮಕ್ಕಳು ಹೇಳಲ್ಲ ಈಗಿನ, ಅದು ನಾನು ಹೇಳೋದಿಲ್ಲ. ನಾನು ರೀಸೆಂಟಾಗಿ ಒಂದು ಸ್ಟೇಟಸ್ ಹಾಕಿದ್ದೆ, ಮಕ್ಕಳೆಲ್ಲ ಹಾದಿ ತಪ್ಪಿದ್ದಾರೆ, ಯಾರೂ ಕನ್ನಡ ಓದಕ್ಕೆ ಬರ್ತಾ ಇಲ್ಲ. ಈಗಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬ್ಯಾಚಿಗೆ ಯಾರೂ ಕನ್ನಡ ಓದಕ್ಕೆ ಬರಲ್ಲ. ಅಂಥದ್ರಲ್ಲಿ ಅವಾಗ ಅವಳು ಹಣ ಹಳಗನ್ನಡ ಎಷ್ಟು ಸ್ಪಷ್ಟವಾಗಿ ಎಷ್ಟು ಕ್ಲೀನಾಗಿ ನಮಗೆಲ್ಲ ಅರ್ಥ ಮಾಡಿಸ್ತಾ ಇದ್ರು ಅಂದರೆ, ಹೇಳಿದ್ನಲ್ಲ, ಗದಾಯುದ್ಧ ಆಗಿರ್ಬೋದು, ಎದೆಗೆ ಬಿದ್ದ ಅಕ್ಷರ, ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಪಾಠಗಳಿರ್ಬೋದು, ಶಬರಿ ಅಂತೂ ಇನ್ನೂ ತಲೆ ಕಿವಿಲಿ ಹಂಗೆ ಇದೆ ಅವ್ರು ಮಾಡಿದ್ದು.
ಹಾಂ, ಶಬರಿ ಪಾಠ ಫಸ್ಟ್ ಪಾಠ ಅದೇ ನಮ್ಗೆ ಹತ್ತನೇ ಕ್ಲಾಸಲ್ಲಿ ಅವ್ರು ಮಾಡಿದ್ದು. ಆ ಪಾಠಗಳೆಲ್ಲ ತಲೆ ಇನ್ನೂ ಹಂಗೆ ಕೇಳಿಸ್ತಾ ಇದೆ ನನಗೆ. ಅದರಲ್ಲಿ ನನಗೆ ತುಂಬ ಅವರು ಸರ್ ಮಾಡಿದ ಪಾಠ ಇಷ್ಟ ಆಗಿದ್ದಂದರೆ ಗದಾಯುದ್ಧ.
ಹದಿನೈದು ವರ್ಷಗಳಿಂದ ಮೇಷ್ಟ್ರಾಗಿ ಬಂದೆ, ನನ್ನ ಕೈಲಾದ ಸೇವೆ ಮಾಡಿದ್ದೇನೆ. ಬೆಟ್ಟ ಹಲಸೂರು ಸುತ್ತಮುತ್ತಲ ಜನರ ಪ್ರೀತಿ ಮತ್ತು ಅಭಿಮಾನ ಯಾವ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಗೂ ಕಡಿಮೆ ಇಲ್ಲ ಅಂತಾರೆ. ವಿದ್ಯಾರ್ಥಿಗಳಿಂದ ಆತ್ಮೀಯವಾಗಿ ಬೀಳ್ಕೊಡುಗೆ ಸ್ವೀಕರಿಸಿ ನಿವೃತ್ತರಾದ ಅಚ್ಚುಮೆಚ್ಚಿನ ಅಶೋಕ್ ಪಾಟೀಲ್ರು.
ವಿದ್ಯಾರ್ಥಿಗಳು ಅದ್ಭುತವಾದಂಥ ವಿದ್ಯಾರ್ಥಿಗಳು ಸರ್. ನೀವು ಇವತ್ತು ಇವತ್ತು ಅದು ಸಾಕ್ಷಿ ಆಯ್ತಲ್ಲ, ಇವತ್ತು ಇವತ್ತು ಅದೇ ಸಾಕ್ಷಿ. ಇವತ್ತು ನಾನು ಏನು ಮಾಡಿದೆ ಸೇವೆ ಅನ್ನೋದಕ್ಕೆ ಇವತ್ತು ಅವ್ರು ತೋರಿಸ್ಕೊಟ್ರು. ಅದೇ ನನಗೆ ಇವತ್ತು ನ್ಯಾಷನಲ್ ಅವಾರ್ಡು, ಸ್ಟೇಟ್ ಅವಾರ್ಡು ಅದೇ.
ಅಶೋಕ್ ಸರ್ ನಮ್ಮ ಕನ್ನಡ ಟೀಚರ್ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಮಾತಿದೆ ಕನ್ನಡದಲ್ಲಿ, ಜ್ಞಾನವನ್ನು ಎಲ್ಲಿ ಬೇಕಿದ್ರೂ ಹೇಗೆ ಬೇಕಿದ್ರೂ ಪಡ್ಕೋಬೋದು, ಆದರೆ ಮೌಲ್ಯಗಳನ್ನ ಪಡ್ಕೊಳ್ಳೋದು ಬಹಳ ಕಷ್ಟ. ಜ್ಞಾನ ಪುಸ್ತಕದಲ್ಲಿ ಓದಿದ್ರೂ ಸಿಗುತ್ತೆ, ಇಲ್ಲಿ ಹೋಗ್ತಾನೂ ಸಿಗುತ್ತೆ, ಬಟ್ ಮೌಲ್ಯಗಳು, ಜೀವನದ ಮೌಲ್ಯಗಳನ್ನ ಹೇಳ್ಕೊಟ್ಟವ್ರು ಅವರು. ಅವತ್ತು ಜೀವನದ ಮೌಲ್ಯಗಳನ್ನು ಹೇಳ್ಕೊಟ್ಟಿದ್ದೆ ಇವತ್ತು ನಮ್ಮ ಜೀವನದ ಹಾದಿಗಳಿಗೆ ಅದು ಸಹಾಯಸ್ತವಾಗಿ ಬರ್ತಾ ಇದೆ. ಅದೇ ರೀತಿ ಶಾಲೆಗೆ ಸಂಬಂಧಪಟ್ಟ ಹಾಗೆ ಅಶೋಕ್ ಸರ್ ಮಾಡಿರುವಂತಹ ಸೇವೆಗಳಾಗಿರ್ಬೋದು. ಕನ್ನಡ ಟೀಚರ್ ನಾವಿದ್ದಾಗ ನಮಗೆ ಒಂದು ಶೂ ಕೊಂಡ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗಿರುತ್ತು. ಆಗ ತಲಿಸ್ಮಾ ಕಂಪನಿಯಿಂದ ಬಂದಂತಹ ಶೂಗಳ ಸೇವೆಗಳಾಗಿರ್ಬೋದು, ನಮಗೆ ಅಲ್ಲಿಂದ ಇಲ್ಲಿವರೆಗೂ ಬಂದಿರುವಂತಹ ಒಂದೊಂದು ಪುಟ್ಟ ಪುಟ್ಟದಂಥ ಸೌಲಭ್ಯಗಳು ಎಲ್ಲವೂ ಕೂಡ ಅಶೋಕ್ ಸರ್ ಕಡೆಯಿಂದ ಆಗಿರೋದು ಬಹಳ ಸಂತೋಷ ಇದೆ ನನಗೆ. ಅವರ ವಯೋನಿವೃತ್ತಿ ಜೊತೆಗೆ ನಾವು ಈ ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು, ಹೊಸ ವಿದ್ಯಾರ್ಥಿಗಳೊಂದಿಗೆ ಒಟ್ಟುಗೂಡಿ ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳಿಗೂ ಹೊಸ ವಿದ್ಯಾರ್ಥಿಗಳಿಗೂ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ವಿದ್ಯಾರ್ಥಿಗಳನ್ನ ಅಶೋಕ್ ಸರ್ ತುಂಬಾನೇ ಇಷ್ಟಪಡ್ತಿದ್ರು. ಬಡ ಮಕ್ಕಳು ಸರ್ಕಾರಿ ಶಾಲೆಯ ಕಡಿಮೆ ಫೀಸನ್ನು ಕಟ್ಟಲು ಸಾಧ್ಯವಾಗದಿದ್ರೆ ತಮ್ಮ ಸಂಬಳದ ಹಣ ನೀಡಿ ಫೀಸ್ ಕಟ್ತಿದ್ರಂತೆ. ದಾನಿಗಳನ್ನು ಹುಡುಕೋದ್ರಲ್ಲಿ ಹೇಗೋ ಏನೋ ಮಾಡಿ ಶಾಲಾ ಕಟ್ಟಡ, ಲೈಬ್ರರಿ, ಬುಕ್ಸು, ನೋಟ್ಬುಕ್ಸು, ಬಟ್ಟೆ, ಶೂ ಹೀಗೆ ಶಾಲೆಗೆ ಬೇಕಾದ ಅಗತ್ಯ ವಸ್ತುಗಳನ್ನು ದಾನಿಗಳಿಂದ ಪಡೆದುಕೊಳ್ಳೋದ್ರಲ್ಲಿ ಅಶೋಕ್ ಸರ್ ನಿಸ್ಸೀಮರು. ಪಾಠ ಮಾಡುವುದರಲ್ಲೂ ಸಹ ಅಶೋಕ್ ಸರನ್ನ ಮೀರಿಸಲು ಆಗಲ್ಲ ಅಂತಾರೆ ಸಹಶಿಕ್ಷಕರು ಮತ್ತು ನೆಚ್ಚಿನ ವಿದ್ಯಾರ್ಥಿಗಳು.
ಸರ್, ಅವರ ಜೊತೆ ನಾವು ಒಡನಾಟದಿಂದ ಹದಿಮೂರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅವರೊಬ್ಬ ಅತ್ಯುತ್ತಮ ಶಿಕ್ಷಕರು ಮತ್ತು ಮಕ್ಕಳ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥವ್ರು. ದಾನಿಗಳನ್ನು ಹಿಡಿಯುವುದರಲ್ಲಿ ಎತ್ತಿದ ಕೈ. ಅವ್ರ ಜೊತೆಯಲ್ಲಿ ಸುಮಾರು ಹದಿಮೂರು ವರ್ಷಗಳಿಂದ ಇದು ಕೆಲಸ ಮಾಡಿದ್ದೀನಿ. ಅವರು ಟೆಲಿಸ್ಮಾ ಅಂತಕ್ಕಂಥ ಕಂಪ್ನಿಯಿಂದ ಸುಮಾರು ನಮ್ಮ ಶಾಲೆಗೆ ಒಂದು ಐವತ್ತರಿಂದ ಎಪ್ಪತ್ತು ಲಕ್ಷ ತನಕ ಕೊಡುಗೆಯನ್ನು ಕೊಡಿಸಿದ್ದಾರೆ. ಕೃತಜ್ಞತಾ ಅಂತಕ್ಕಂಥ ಒಂದು ಸಂಸ್ಥೆಯಿಂದ ಕೊಡುಗೆ ಕೊಡಿಸಿದ್ದಾರೆ. ಹಲವಾರು ಊರಿನ ದಾನಿಗಳಿಂದ, ಸುತ್ತಮುತ್ತ ಪರಿಚಯ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಸಾಕಷ್ಟು ಕೊಡುಗೆಗಳನ್ನು ನಮ್ಮ ಶಾಲೆಗೆ ಸಲ್ಲಿಸಿದ್ದಾರೆ. ಮತ್ತು ತಮ್ಮ ಸ್ವಂತ ದುಡ್ಡಿನಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಕೈಲಿ ಫೀಸ್ ಕಟ್ಟಿ ಉನ್ನತ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಮ್ಮೆ ಇದೆ ಸರ್, ಅವ್ರ ಜೊತೆಯಲ್ಲಿ ಮಾಡಿದೇ ಒಂದು ಪುಣ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸರ್.
ಮಕ್ಕಳ ಬಗ್ಗೆ ಏನಪ್ಪ ಅಂದರೆ ತುಂಬ ಕಾಳಜಿ ಅವ್ರಿಗೆ. ನಾನು ಹದಿನೈದು ವರ್ಷ ಆಯಿತು ಅವ್ರ ಜೊತೆ ನಾವು ಒಟ್ಟಿಗೆ ಬಂದಿದ್ದು. ಹದಿನೈದು ವರ್ಷದಿಂದ ಸರ್ ನಮ್ಗೆ ಗೊತ್ತು. ಸೊ ಮಕ್ಕಳ ಬಗ್ಗೆ ತುಂಬ ಕಾಳಜಿ ಅವ್ರಿಗೆ. ಮಕ್ಕಳಿಗೆ ಏನು ಬೇಕು ಅದನ್ನು ಮಕ್ಕಳು ಹೇಳಿಲ್ಲ ಅಂದರೂ ಸಹ ಅವ್ರು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ವಿದ್ಯೆ ಜೊತೆಗೆ ಸೊ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಅವ್ರಿಗೆ ತಲುಪ್ಸೋಕ್ಕೆ ತುಂಬಾ ಪ್ರಯತ್ನ ಪಟ್ಟರು. ಆಮೇಲೆ ಅವರು ಮಕ್ಕಳಿಗೆ ಬೋಧನೆಯೂ ಅಷ್ಟೇ ತುಂಬ ಅದ್ಭುತವಾಗಿ ಮಾಡೋರು. ತುಂಬ ಔಟ್ ಆಫ್ ಔಟ್ ಎಲ್ಲ ಬಂದಿದ್ದಾರೆ ಸುಮಾರು ವರ್ಷಗಳಲ್ಲಿ. ಅವ್ರ ಶೈಕ್ಷಣಿಕ ಸಾಧನೆ ತುಂಬ ಚೆನ್ನಾಗಿ ಮಕ್ಕಳು ಮಾರ್ಕ್ಸ್ ತೆಗ್ದಿದ್ದಾರೆ. ಅವ್ರಿಗೆ ಅಷ್ಟು ಮೋಟಿವೇಟ್ ಮಾಡೋರು. ಯಾವ ಥರ ಮೋಟಿವೇಟ್ ಮಾಡೋರು ಅಂದರೆ, ತುಂಬ ಏನು ಬರದೇ ಇರೋನ್ಗೂ, ಏ ನೀನು ಓದು ನೋಡಿ, ನೀನು ಓದಿದ್ರೆ ನಿಂಗೆ ನಂಗೆ ಚಾಕ್ಲೇಟ್ ಕೊಡಿಸ್ತೀನಿ, ಬುಕ್ಸ್ ಕೊಡಿಸ್ತೀನಿ. ತುಂಬ ಚೆನ್ನಾಗಿ ಅಂಥ ಮಗುಗೂ ಅವ್ರ ಟಾರ್ಗೆಟ್ ಇದ್ದಿದ್ದ ಅಂಥ ಮಕ್ಕಳನ್ನ ಅಂಥ ಮಕ್ಕಳನ್ನ ಅವ್ರಿಗೆ ತುಂಬ ಹತ್ರ ತೊಗೊಂಡು ಅವ್ರಿಗೆ ತುಂಬ ಪ್ರೀತಿಯಿಂದ ಹೇಳ್ಕೊಡೋದನ್ನು ನಾವು ಗಮನ ಹರಿಸಿದ್ದೀವಿ. ಜೊತೆಗೆ ನಮಗೂ ಸಹ ಅವರು ನಾವು ಕೆಲಸದಲ್ಲಿ ರೆಕಾರ್ಡ್ಸ್ ಮಾಡೋದು, ಆಮೇಲೆ ಇನ್ನೊಂದು ಸರ್ ರೆಕಾರ್ಡ್ಸ್ ಶೈಕ್ಷಣಿಕ ದಾಖಲೆಗಳನ್ನು ನಮ್ಮ ಸ್ಟಾಫಲ್ಲಿ ಅವ್ರಿಗೆ ನಾವು ಟಾರ್ಗೆಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಅವ್ರನ್ನ ಯಾರೂ ಸಹ ಫಸ್ಟು ಬೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರು ಅಷ್ಟು ಬೇಗ ಶೈಕ್ಷಣಿಕ ದಾಖಲೆಗಳೆಲ್ಲ ರೆಕಾರ್ಡ್ಸ್ನು ಪರ್ಫೆಕ್ಟಾಗಿ ಮಾಡಿ ಎಲ್ಲರ ಸೈನ್ ಹಾಕ್ಸ್ಕೊಂಬಿಡೋರು ಎಲ್ಲರಿಗಿಂತ ಮುಂಚೆ. ಈ ವಯಸ್ಸಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂದರೆ ನಮಗೆ ಅವರೆಲ್ಲ ಇನ್ಸ್ಪಿರೇಷನ್ನು ಸರ್. ಸೊ ತುಂಬ ಖುಷಿಯಾಗುತ್ತೆ ಸರ್ ನಾನು ನೋಡಿದ್ರೆ.
ಚಿಕ್ಕ ಸಂಸಾರ ಇದ್ದ ಒಬ್ಬಳೇ ಮಗಳನ್ನ ಚೆನ್ನಾಗಿ ಓದಿಸಿ ಬೆಳೆಸಿ ಮದುವೆಯನ್ನು ಮಾಡಿದ್ದಾರೆ. ಪಾಠದ ಜೊತೆ ಶೈಕ್ಷಣಿಕ ದಾಖಲೆ ಬರೆಯೋದ್ರಲ್ಲೂ ಪಾಟೀಲ್ ಸರ್ ಮೊದಲ ಸ್ಥಾನದಲ್ಲಿ ಇರ್ತಿದ್ರು. ಹದಿನೈದು ವರ್ಷಗಳಿಂದ ಬೆಟ್ಟಹಲಸೂರು ಶಾಲೆಗೆ ಬಂದಾಗ ಚಂದದ ಪಾಠದ ಜೊತೆ ಸಖತ್ತಾಗಿ ಕೋಲು ಮುರಿದು ಹೋಗೋ ಹಾಗೆ ಹೊಡಿತಾ ಇದ್ರಂತೆ ಅಶೋಕ್ ಸರ್. ಈಗ ಈ ರೀತಿ ಮಕ್ಕಳನ್ನ ಹೊಡೆದ್ರೆ ಮೇಷ್ಟ್ರನ್ನ ಜೈಲಿಗೆ ಕಳಿಸ್ತಾ ಇದ್ರು ಜನ ಅಂತ ವಿದ್ಯಾರ್ಥಿಗಳು ನೆಚ್ಚಿನ ಮೆಚ್ಚಿನ ಶಿಕ್ಷಕರ ಬಗ್ಗೆ ಅಭಿಮಾನದಿಂದ ಮಾತನಾಡಿದ್ದಾರೆ.
ಅವರು ಬಂದಾಗಿನಿಂದನೂ ಹೇಳಬೇಕು ಅಂತಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದರು. ಅದಕ್ಕಿಂತ ಮುಂಚೆಯಿಂದನೂ ನಾನಿದ್ದೀನಿ. ಎರಡು ಸಾವಿರದ ಎಂಟರಲ್ಲಿ ನಾನು ಅಪಾಯಿಂಟ್ ಆಗಿ ಹೊಸ ಅಪಾಯಿಂಟ್ಮೆಂಟು ಇಲ್ಲೇ ನಂದು. ಅಲ್ಲಿ ಮೊದಲಿಗೆ ಮೂಲಭೂತ ಸೌಕರ್ಯಗಳೇ ಇರಲಿಲ್ಲ. ನಾನು ಬಂದು ತುಂಬಾ ಅನುಭವಿಸಿದೆ. ಅಂದರೆ ಮಕ್ಕಳಿಗೆ ತುಂಬ ಬಡತನದಿಂದ ಬರೋ ಮಕ್ಕಳು, ಅವ್ರಿಗೇನು ಮಾಡೋದಕ್ಕಾಗ್ತಿಲ್ವಲ್ಲ ಅನ್ನುವಂಥ ಫೀಲ್ ನನಗಿತ್ತು. ನಮ್ಮ ಸರ್ರು ಬಂದು ಜೊತೆ ಆದ ನಂತರ ಮಾತ್ರ ಎಲ್ಲ ಕಡೆಗೂ ಹೋಗೆವು. ಅವರಂತೂ ಒಂದು ಕಂಪ್ನಿಯನ್ನು, ಆ ಕಂಪ್ನಿ ಕಂಪ್ನಿ ಅದು ನಮಗೆ ನಮಗೇನೆ ಮಾಡಿಟ್ಟಿದ್ರೇನೋ ಆ ಕಂಪ್ನಿ ಅನ್ನೋ ಥರ ತುಂಬಾ ಫೀಲ್ ಆಯಿತು ನಮಗೆ.
ಅಂದ್ರೆ ಅಪ್ರೋಚ್
ಅಪ್ರೋಚ್ ಮಾಡಿದ್ರು. ಆಮೇಲಿಂದ ಅವರು ಇದು ಹೇಗಿತ್ತು ಅಂದರೆ, ಹೆಂಗೆ ಕಂಪ್ನಿಗಳನ್ನು ಅಥವಾ ದಾನಿಗಳನ್ನು ಕರ್ಕೊಬರ್ತಿದ್ರು ಅಂದರೆ ನಮಗೆ ಆಶ್ಚರ್ಯ. ನಾವು ಯಾರ ಹತ್ರ ಹೋಗಿ ಹೆಂಗೆ ಕೇಳಿದ್ರು ನಾವು ಅಷ್ಟು ಅಪ್ರೋಚ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಅವ್ರು ಚೆನ್ನಾಗಿ ಅಪ್ರೋಚ್ ಮಾಡೋರು.
ಅವರು ತುಂಬ ಚೆನ್ನಾಗಿ ಅಪ್ರೋಚ್ ಮಾಡೋರು. ಮತ್ತು ಅವರು ದಾನಿಗಳಿಗೆ ಕೊಟ್ಟಿರೋದನ್ನ ಸ್ಮರಿಸ್ ಸ್ಮರಿಸ್ತಕ್ಕಂಥದ್ದು, ಅವರಿಗೆ ಗೌರವ ಕೊಡ್ತಕ್ಕಂಥದ್ದು, ಅವ್ರಿಗೆ ಏನು ಶಾಲು ಹಾರಗಳನ್ನು ಅವರ ಕೈಯಿಂದನೇ ಅವ್ರ ಜೋಬಿಂದ ತೆಗೆದು ದುಡ್ಡನ್ನು ಹಾಕಿ ಎಲ್ಲನೂ ಮಾಡಿ ಈಗಿನ ಮಟ್ಟಕ್ಕೆ ಈ ಶಾಲೆ ಇಷ್ಟು ಡೆವಲಪ್ ಆಗಲಿಕ್ಕೆ, ನಮ್ಮ ಮಕ್ಕಳು ತುಂಬಾ ಡೆವಲಪ್ ಆಗಲಿಕ್ಕೆ ತುಂಬಾ ಕಾರಣಕರ್ತರವರು.
ಈಗ
ಬೇರೆ ಶಾಲೆಯಲ್ಲಿ ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ಈ ಶಾಲೆಯಲ್ಲಿ ನಮಗೆ ಪಾಟೀಲ್ ಸರ್ ಸಿಕ್ಕಿರೋದು ಅಂತಂದರೆ ನಮ್ಗೆ ತುಂಬ ಅದೃಷ್ಟ ಮಾಡಿದ್ದೀವಿ. ಯಾಕೆ ಅಂತಂದರೆ ಅವರು ಒಂದು ಪಾಠ ಮಾಡೋದಾಗಿರ್ಬೋದು, ಮತ್ತು ಒಂದು ಪದ್ಯ ಮಾಡೋದಾಗಿರ್ಬೋದು, ಅದನ್ನು ನಾಟಕೀಯವಾಗಿ ಅಂದರೆ ಒಂದು ಆ ಪಾತ್ರಕ್ಕೆ ಅನುಗುಣವಾಗಿ ಅವರು ಆಳವಾಗಿ ಇಳಿದು ನಮಗೆ ಪಾಠವನ್ನು ಮಾಡಿಕೊಡ್ತಾರೆ.
ಆಡಾಡೋರ, ಕುಣಿಯೋರ, Dance ಮಾಡೋರು, ಯುದ್ಧ ಮಾಡೋರು
ಹಾಡು ಆಡ್ತಾಯಿದ್ರು ಸರ್, ಕುಡಿಯೋ ಕುಣಿಯೋರು sir. Yes sir, yes sir, ಎಲ್ಲ ಮಾಡ್ತಾರೆ ಸರ್.
ಎಲ್ಲ ಮಾಡಿದ್ದಾರೆ.
ಅದು ನಮಗೆ ಹೇಗೆ ಅಂದರೆ ತುಂಬ ಎಫೆಕ್ಟಿವ್ ಆಗಿ ನಮ್ಗೆ ಅರ್ಥ ಆಗ್ತಿತ್ತು ಆ ಪಾಠ. ಸೊ ಎಂಥ ಓದಿ ಓದೋಕೆ ಬರದೇ ಇರೋವಂಥವ್ರು ಕೂಡ ಅವರು ತುಂಬ ಕ್ಲೀನಾಗಿ ಅರ್ಥ ಮಾಡಿಕೊಂಡು ಬರೆಯೋ ಸ್ಟೇಜ್ಗೆ ತಂದು ನಿಲ್ಲಿಸಿದ್ದಾರೆ ನಮ್ಮ ಪಾಟೀಲ್. ನಮಗೆ ದಾರಿಯಲ್ಲಿ ಸಿಕ್ಕಿದ್ರು ಸಹ ಅವರು ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಫೇಸ್ ಮಾಡು, ಪ್ರಿಪೇರ್ ಆಗು, ನ್ಯೂಸ್ ಪೇಪರ್ ಓದು ಅಂತ ನಮಗೆ ತುಂಬ ಮೋಟಿವೇಟ್ ಮಾಡೋರು ಸರ್. ಸೊ ಆ ಮೋಟಿವೇಟಿಂದ ನಮಗೆ ಈ ಶಾಲೆ ಬಿಟ್ಟೋದ್ರೂ ಸಹ ನಮಗೆ ಅವರು ನಮ್ಗೆ ಒಂದು ವಿದ್ಯಾರ್ಥಿಯಾಗಿ ನಮ್ಮನ್ನು ತಿಳ್ಕೊಂಡು ಅವರು ನಮಗೆ ಒಂದು ಮೋಟಿವೇಟ್ ಮಾಡ್ತಾರಲ್ಲ ಹೊರಗಡೆ ಇದ್ರು, ಅದು ನಮಗೆ ನಮ್ಗೆ ಸಿಕ್ಕಿರೋ ಅದೃಷ್ಟ ಸರ್.
ಇದೀಗ ಬೆಂಗಳೂರೆಂಬ ಮಹಾನಗರಿಯ ಟ್ರಾಫಿಕ್ ಜಾಮ್ ಕಿರಿಕಿರಿಯಿಂದ ಮುಕ್ತಿ ಪಡೆದು ವಿಶ್ರಾಂತ ಜೀವನವನ್ನು ಹಳ್ಳಿ ಸೊಗಡಲ್ಲಿ ಕಳೆಯಲು ಇಚ್ಛಿಸಿದ್ದಾರೆ ಅಶೋಕ್ ಸರ್. ಸರ್ ಅಶೋಕ್ ಸಂಗನಗೌಡ ಪಾಟೀಲ್ ಎಂಬ ಅಚ್ಚುಮೆಚ್ಚಿನ ಕನ್ನಡ ಸರ್, ನಿಮ್ಮ ವಿಶ್ರಾಂತ ಜೀವನ, ನಿಮ್ಮ ಇಳಿ ವಯಸ್ಸಿನ ಜೀವನ ಸುಖಮಯವಾಗಲಿ. ಜ್ಞಾನದಿಂ ಮೇಲಿಲ್ಲ, ಶ್ವಾನದಿಂ ಕೀಳಿಲ್ಲ, ಭಾನುಮಂಡಲದಿಂ ಬೆಳಗಿಲ್ಲ ಜಗದೊಳಗೆ ಜ್ಞಾನವೇ ಅಧಿಕ ಸರ್ವಜ್ಞ ಅನ್ನೋ ಮಾತಿದೆ. ಏನೂ ಗೊತ್ತಿಲ್ದಿರೋ ಮಕ್ಕಳು ಶಾಲೆಗೆ ಬರ್ತಾರೆ. ಗೊತ್ತಿಲ್ದಿರ ಅಂದರೆ ಕಲ್ಲಾಗಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ಜ್ಞಾನದ ಶಿಲೆಗಳನ್ನಾಗಿ, ರೂಪ ಪಡ್ಕೊಂಡಂತಹ ಶಿಲೆಗಳಾಗಿ, ಕಳೆ ಪಡ್ಕೊಂಡಂತಹ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕಾದ್ರೆ ಶಿಕ್ಷಕರ ಪಾಠ ಬೇಕೇ ಬೇಕು. ಅಂತಹ ಒಳ್ಳೆ ಶಿಕ್ಷಕರು ಇವತ್ತು ಶಾಲೆಯಿಂದ ನಿವೃತ್ತರಾಗ್ತಾ ಇದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕದ ಬೆಟ್ಟಹಲಸೂರಿನ ಪಾಟೀಲ್ ಸರ್ ಇವತ್ತು ಶಾಲೆಯಿಂದ ಬೀಳ್ಕೊಡ್ತಾ ಇದ್ದಾರೆ. ಅವರನ್ನ ಭಾವನಾತ್ಮಕವಾಗಿ ನಮ್ಮನ್ನ ಬಿಟ್ಟೋಗ್ತಾ ಇದ್ದಾರೆ ಸರು. ಇಂತಹ ಮೇಷ್ಟ್ರು ನಮಗೆ ಬೇಕು ಅಂತಕ್ಕಂತಹ ಭಾವ, ಭಕ್ತಿ ವಿದ್ಯಾರ್ಥಿಗಳದ್ದು. ಇಂತಹ ಶಿಕ್ಷಕರು ಎಲ್ಲ ಶಾಲೆಗಳಿಗೆ ಸಿಗುವಂತಾಗ್ಲಿ, ವಿದ್ಯಾರ್ಥಿಗಳಿಗೆ ಒಳ್ಳೆ ಪಾಠ ಸಿಗುವಂತಾಗ್ಲಿ, ಪಾಟೀಲ್ ಸರ್ ಅವರ ವಿಶ್ರಾಂತ ಜೀವನ ಸುಖಮಯವಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.